ನಾವೆಲ್ಲರೂ ಕೂಡ ಅನುಷ್ಠಾನ ಮಾಡೋದಕ್ಕೆ ರೆಡಿ ಇರ್ತೇವೆ ಯಾವಾಗಲೂ ಕೂಡ.
ಸರ್, ಈಗ ಎರಡನೇ ಏರ್ಪೋರ್ಟಿಗೆ ಕೇಂದ್ರ ತಂಡ ಬಂದಿದೆ ಸರ್. ನೀವೇನಾದ್ರು ಭೇಟಿಯಾಗಿ ನಿಮ್ಮದು ಸ್ಥಳ ಪರಿಶೀಲನೆ ಹಾಂ ಸರ್.
ಇಲ್ಲ, ನಾವೆಲ್ಲ ಹೇಳೋದೆಲ್ಲ ಹೇಳಿದ್ದೇವೆ. ಈಗ ನೆಲಮಂಗಲ ಒಂದು ಕಡೆ ಮತ್ತು ಬಿಡದಿ ಒಂದು ಕಡೆ ಅಂತ ಹೇಳಿ ಅವರು ಹೇಳಿದ್ದಾರೆ. ಯಾವುದು ನಾವು ಹೇಳೋದಕ್ಕಿಂತ ಅವರು ಟೆಕ್ನಿಕಲ್ ಫೀಸಿಬಿಲಿಟಿ ನೋಡ್ತಾರೆ. ಟೆಕ್ನಿಕಲ್ ಫೀಸಿಬಿಲಿಟಿ ಹಿಂದೆ ಬಿಡದಿಯಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಪ್ರಸ್ತಾವನೆ ಬಂದಾಗ ಟೆಕ್ನಿಕಲ್ ಟೀಮು ಈ ಭಾಗದಲ್ಲಿ ಆಗೋದಿಲ್ಲ ಅಂತ ಹೇಳಿದ ಮೇಲೆ ನಾವು ದೇವನಹಳ್ಳಿಗೆ ಹೋದ್ವಿ. ಈಗ ಮತ್ತೆ ಆ ಭಾಗದಲ್ಲಿ ಆಗುತ್ತೆ ಅಂತ ಟೆಕ್ನಿಕಲ್ ಟೀಮ್ ಹೇಳ್ತಾರ ಏನೋ ಗೊತ್ತಿಲ್ಲ ನನಗೆ. ಅದು ಅಲ್ಲ, ಗೊತ್ತಿಲ್ಲಪ್ಪ ಅದೇನು ಮಾಡ್ತಾರೆ ಅಂತ.
ಯಾಕೆ ಸರ್, ಯಾರು ಒತ್ತಡ ಕೇಳ್ತಾರ ಅಂತ ಸರ್?
ಅವರಿಗೆ ಟೆಕ್ನಿಕಲ್ ಇದನ್ನ ಬದಲಾಯಿಸೋಕ್ಕಾಗತ್ತಾ ಒತ್ತಡ ಮಾಡಿದ್ರೆ? ಅವರೇನು ಏರ್ ವೆಲಾಸಿಟಿ ಇರ್ಬೋದು ಅಥವಾ ಬೇರೆ ಸ್ಪೇಸ್ ಇರ್ಬೋದು, ಜಾಗ ಬರೀ ನಾವು 500 ಎಕರೆ ಅಥವಾ 5000 ಎಕರೆ ಜಾಗ ಕೊಡ್ತೀವಿ ಅಂದರೆ ಆಗೋದಿಲ್ಲ. ಅಲ್ಲಿ ಅವರು ಬೆಟ್ಟ ಗುಡ್ಡಗಳಿದ್ರೆ ಅಥವಾ ಏರ್ ಪಾಕೆಟ್ಸ್ ಇದ್ದರೆ ಏನೋ ಅವೆಲ್ಲ ಕ್ರೈಟೀರಿಯಾಗಳು ಇರುತ್ತೆ. ನನಗೆ ಸರಿಯಾಗಿ ಗೊತ್ತಿಲ್ಲ ಅದು. ಅದನ್ನು ಆಧಾರವಾಗಿಟ್ಕೊಂಡು ಮಾಡ್ತಾರೆ.
ಅಲ್ಲ ಸರ್, ಹಿಂದೆ ಆ ಜಾಗಗಳನ್ನ ತಿರಸ್ಕಾರ ಮಾಡಿದ್ರು ಕೂಡ ಮತ್ತೆ ರಾಜ್ಯ ಸರ್ಕಾರ ಆ ಜಾಗವನ್ನು ಮತ್ತೆ ಪ್ರಸ್ತಾಪ ಮಾಡುವಂತ ಅನಿವಾರ್ಯತೆ ಏನಿದೆ?
ಗೊತ್ತಿಲ್ಲ ನನಗೇನು ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಇಲ್ಲ.
Okay, thank you.
Thank you.
So
So once again.